ಏನೋ ಹೊಟ್ಟೆ ನೋವಿದೆ ಅಂತಂದು ಹಾಸ್ಪಿಟಲ್ಗೆ ಹೋದಾಗ ನಿಮ್ಗೆ ಆಟೋಮೆಟಿಕ್ ಪ್ಯಾನ್ ಇಂಥೆಲ್ಲ ಇದು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಅದು ಯಾವುದೋ ಅವಶ್ಯಕತೆ ಇಲ್ಲ ನಿಮ್ಗೆ. ಓಕೆ, ಈ ತರ ಅಭ್ಯಾಸ ಮಾಡೋದ್ರಿಂದ. ಓಕೆ, ಮಾಡ್ಬೋದಲ್ಲ ಎಲ್ಲರೂ? ಓಕೆ, ಫಸ್ಟ್ ಡೇ ಸ್ವಲ್ಪ ತೊಂದರೆ ಆಗುತ್ತೆ, ಸ್ವಲ್ಪ ಹಿಮ್ಮಡಿ ಎಲ್ಲ ನೋವಾಗುತ್ತೆ. ಸ್ವಲ್ಪ ಏನಾದ್ರೂ ಒಂದು ಬಟ್ಟೆ ಇಟ್ಕೊಂಡು ಕೂರ್ ಕೂರ್ಬೋದು ಆರಾಮಾಗಿ. ಓಕೆ, ಈಗ ಎಲ್ಲರೂ ಮೇಲೆ ಎತ್ಕೊಳ್ಳಿ. ಬಲಗಡೆಯಿಂದ ಎರಡು, ಮೂರು, ನಾಲ್ಕು, ಐದು. ಎಸ್, ಈಗ ವಿರುದ್ಧ ದಿಕ್ಕಿನಲ್ಲಿ ಆಂಟಿ ಕ್ಲಾಕ್ ವೈಸ್. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು. ಈಗ ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಎಸ್, ಈಗ ನಿಮ್ ಬ್ರೈನ್ ಚೆಕ್ ಮಾಡೋಣ. ಓಕೆ, ಈಗ ನೀವು ಬಲಗೈಯನ್ನ ಮುಂದೆ ತಗೋಬೇಕು, ಎಡಗೈನ ಹಿಂದೆ ತಗೋಬೇಕು. ಓಕೆ, ಟ್ರೈ ಮಾಡಿ. ಬಲಗೈ ಮುಂದೆ ರೊಟೇಟ್ ಆಗಬೇಕು, ಎಡಗೈ ಹಿಂದೆ. ಈಜ್ ಹೊಡಿಬಾರ್ದು, ಈಜ್ ಹೊಡಿಬೇಡಿ. ಮುಂದೆ, ಬಲಗೈ ಮುಂದೆ, ಎಡಗೈ ಹಿಂದೆ. ನೋಡಿ, ಟ್ರೈ ಮಾಡಿ. ಇಲ್ಲೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ಇವರೆಲ್ಲ ಕರೆಕ್ಟ್ ಮಾಡ್ತಾ ಇದ್ದಾರೆ. ಬಲಗೈ ಮುಂದೆ, ಎಡಗೈ ಹಿಂದೆ. ಬಲಗೈ ಮುಂದೆ, ಎಡಗೈ ಹಿಂದೆ. ಆಗ್ತಾ ಇಲ್ಲ ನಿಮ್ದು. ಬಲಗೈ ಮುಂದೆ, ಹಾ, ಬಲಗೈ. ಮೂರು, ನಾಲ್ಕು, ಐದು. ವೃತ್ತಾಕಾರ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಉಸಿರು ಹೊರ ಹಾಕೋತಾ, ಉಸಿರು ತೆಗೆದುಕೊಳ್ತಾ, ಉಸಿರು ಹೊರ ಹಾಕುತ್ತಾ, ಉಸಿರು ತೆಗೆದುಕೊಳ್ತಾ, ಉಸಿರು ಹೊರ ಹಾಕುತ್ತಾ, ಉಸಿರು ತೆಗೆದುಕೊಳ್ತಾ, ಹೊರಗೆ.